ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube ಚಾನಲ್ನ. ನಾನು ಈ ವಿಡಿಯೋದಲ್ಲಿ ನಿಮಗೆ ಇತ್ತೀಚಿನ ಆ, ಸುದ್ದಿ ಪ್ರಕಾರ ನಮ್ಮ ರಾಜ್ಯದ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಗ್ಯಾರಂಟಿ ಬಗ್ಗೆ ಒಂದು ಮಾಹಿತಿ ಇದೆ. ಈಗ ನಮ್ಮ ನಾನು ಹೇಳಿರುವ ಹಾಗೆ ಎರಡು ಲಕ್ಷ ಮಹಿಳೆಯರಿಗೆ ಈ ಸತಿ ಗೃಹಲಕ್ಷ್ಮಿ ಅಮೌಂಟ್ ಬರೋದಿಲ್ಲ, ಅವರೆಲ್ಲರನ್ನೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಆ ಯಾಕೆ ರಿಜೆಕ್ಟ್ ಮಾಡಿದ್ದಾರೆ, ಯಾವ್ದಕ್ಕೋಸ್ಕರ ರಿಜೆಕ್ಟ್ ಮಾಡಿದ್ದಾರೆ, ಇನ್ನು ನನಗನ್ಸಿದ ಮಟ್ಟಿಗೆ ತುಂಬಾ ಜನ ಇನ್ನೂ ರಿಜೆಕ್ಟ್ ಆಗುತ್ತೆ. ಈಗ ಸದ್ಯಕ್ಕೆ ಆಲ್ರೆಡಿ ಅಲ್ಲಿ ಎರಡು ಲಕ್ಷ ರಿಜೆಕ್ಟ್ ಆಗಿದೆ ಆ ಮಹಿಳೆಯರಿಗೆ, ಎರಡು ಲಕ್ಷ ಜನ ಮಹಿಳೆಯರಿಗೆ ಈಗ ರಿಜೆಕ್ಟ್ ಮಾಡ ಆಗಿದೆ. ಆ ಅದ್ರ ಬಗ್ಗೆ ನೀವು ಸಂಪೂರ್ಣ ಮಾಹಿತಿಯನ್ನ ನೀವು ತಿಳಿಬೇಕು ಅಂದ್ರೆ ನಮ್ಮ ವಿಡಿಯೋವನ್ನ ಕ್ಲಿಕ್ ಮಾಡಿ ಸಂಪೂರ್ಣ ನೋಡಿ. ನನ್ನ ಎಲ್ಲಾ ವ್ಯೂವರ್ಸ್ಗೂ ಮತ್ತೆ ಹೊಸದಾಗಿ ನೋಡ್ತಿರೋ ನನ್ನ S V Seva Tech YouTube channel ನ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವು ಯಾವುದೇ ವಿಡಿಯೋನ ನೋಡ್ಬೇಕಾದ್ರೆ ಸಂಪೂರ್ಣ ಮಾಹಿತಿಯನ್ನ ತಿಳಿಬೇಕು ಅಂದ್ರೆ ಆ ಸಂಪೂರ್ಣ ವಿಡಿಯೋನ ನೋಡ್ಬೇಕಾಗತ್ತೆ. ನಾನು ಈ ವಿಡಿಯೋದಲ್ಲಿ ನಮ್ಮ ಮಹಿಳೆಯರಿಗಾಗ್ಲಿ ಅಥವಾ ಎಲ್ರಿಗೂ ಕೂಡ ಒಂದು ಮಾಹಿತಿ ತಿಳಿಲಿ ಅಂತೇಳಿ ಈ ವಿಡಿಯೋನ ನಾನು ಮಾಡಿದ್ದೀನಿ. ಯಾವ್ದಕ್ಕೋಸ್ಕರ ಈಗ ಗೃಹಲಕ್ಷ್ಮಿ ಈಗ ಈಗ ಒಂದು ಹೋದ್ವಾರ ಹನ್ನೆರಡನೇ ತಾರೀಕಿನಿಂದ ಈಗ ಯಾರು ಹನ್ನೊಂದನೇ ಕಂತಿನ ಹಣವನ್ನ ಆ ಹಾಕಿಲ್ಲೋ ಅವ್ರಿಗೆ ಮಾತ್ರ ಹಾಕಿದ್ದಾರೆ. ಇನ್ನು ಹನ್ನೆರಡು, ಹದಿಮೂರು ಮತ್ತೆ ಹದ್ನಾಲ್ಕನೇ ಕಂತಿನ ಮೂರು ಬ್ಯಾಲೆನ್ಸ್ ಉಳಿದಿದ್ದಾವೆ, ಯಾರಿಗೂ ಕೂಡ ಹಾಕಿಲ್ಲ. ಹಾಕೋದು ತುಂಬಾ ತಡವಾಗುತ್ತೆ, ಆ ವೇಟ್ ಮಾಡ್ಬೇಕಾಗುತ್ತೆ. ಅದ್ರಲ್ಲಿ ಈಗ ಹೊಸದಾಗಿ ಮಾಹಿತಿ ಬಂದಿರೋ ಪ್ರಕಾರ ಏನಪ್ಪಾ ಅಂದ್ರೆ ಈಗ ಈಗಾಗ್ಲೇ ಎರಡು ಲಕ್ಷ ಮಹಿಳೆಯರಿಗೆ ಅಲ್ಲಿ ಅವರಲ್ಲೇ ರಿಜೆಕ್ಟ್ ಮಾಡ ಆಗಿದೆ. ರೀಸನ್ ಏನು, ಯಾಕೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಂಪೂರ್ಣ ನೋಡಿ, ಹಾಗಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನ್ ಮಾಡ್ಬೇಕು, ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಯಾರ್ಯಾರು ರಿಜೆಕ್ಟ್ ಆಗಿದೆ, ಎಲ್ಲೋಗ್ ಚೆಕ್ ಮಾಡ್ಬೇಕು ಅನ್ನೋ ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನಮ್ಮ ರಾಜ್ಯ ಸರ್ಕಾರ ಹೊಸದಾಗಿ ಸರ್ಕಾರ ಬರೋದಕ್ಕಿಂತ ಮುಂಚೆ ಅವ್ರ ಐದು ಗ್ಯಾರಂಟಿನ ಎಲ್ರಿಗೂ ಮಹಿಳೆಯರಿಗೆ ಯಾವುದೇ ಇದಿಲ್ದಂಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಕೆಲವೊಂದು ಕಂಡೀಷನ್ಗಳ ಪ್ರಕಾರ ಬಂತು, ಒಬ್ಬ ಕುಟುಂಬದ ರೇಷನ್ ಕಾರ್ಡ್ಗೆ ಯಜಮಾನ್ರಿ ಯಜಮಾನಿಯರಿಗೆ ಮಾತ್ರ ಒಬ್ಬರಿಗೆ ಎರಡ್ ಸಾವಿರ ಅಂತೇಳಿ ಮಾಡಿ ತಗೊಂಡ್ರು. ಅವಾಗ್ಲೇ ಹೇಳಿದ್ರು, ಫಸ್ಟಿಗೆ ಏನು ಹೇಳಿರ್ಲಿಲ್ಲ ಯಾವ್ದೇ ಕಂಡೀಷನ್. ಆಮೇಲೆ ಅರ್ಜಿ ಸಲ್ಲಿಸುವ ಆ ವಿಚಾರ ಬಂದಾಗ ಯಾರು ಜಿ ಎಸ್ ಟಿ ಮತ್ತೆ ಟ್ಯಾಕ್ಸ್ ನ ಪೇ ಮಾಡ್ತಾರ ಅಂತವ್ರು ಈ ಅರ್ಜಿಯನ್ನ ಸಲ್ಲಿಸಬಾರ್ದು ಅಂತ ಹೇಳಿದ್ರು. ಆದ್ರೂ ಕೂಡ ನಮ್ಮ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿದ್ರು. ಹಾಗಾಗಿ ಕೂಡ ಅವರು ಇಲ್ಲಿವರೆಗೂ ಒಂದು ವರ್ಷಗಳ ಕಾಲ ಆ ಕೆಲವೊಂದ್ ಯಾವ್ದೇ ರಿಸ್ಟ್ರಿಕ್ಷನ್ ಇಲ್ಲದೆ ಅರ್ಜಿ ಸಲ್ಲಿಸಿದಾರೆ. ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಆ ಬಂದೇ ಇಲ್ದವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಇಲ್ಲಿವರೆಗೂ ಎಷ್ಟೋ ಜನಕ್ಕೆ ಹಣನೇ ಬಂದಿಲ್ಲ. ಆ ರೀತಿ ಈ ರೀತಿ ಟೆಕ್ನಿಕಲ್ ಪ್ರಾಬ್ಲಮ್ ಅದು ಇದು ಅಂದ್ಕೊಂಡು ಬಂದಿರ್ಲಿಲ್ಲ. ಕೆಲವರು ಜಿ ಎಸ್ ಟಿ ನ ಪೇ ಮಾಡ್ತಾರೆ ಅಂತ ಕೆಲವ್ರಿಗೆ ಬಂದಿರ್ಲಿಲ್ಲ. ಆದ್ರೂ ಕೂಡ ಕೆಲವರಿಗೆ ಎಷ್ಟೋ ಮಹಿಳೆಯರಿಗೆ ಜಿ ಎಸ್ ಟಿ ಇದ್ರೂ ಕೂಡ ಬಂದಿತ್ತು. ಈ ಸತಿ ಕಟ್ಟುನಿಟ್ಟಾಗಿ ರಾಜ್ಯ ಸರ್ಕಾರದವರು ಹ್ಮ್ ಈ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಂತ ನಾನು ಈ ವಿಡಿಯೋನ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತೀನಿ. ಈಗ ನಮ್ಗೆ ಒಂದ್ ಲಕ್ಷದ ಇಪ್ಪತ್ ಒಂದು ಒಂದು ಪಾಯಿಂಟ್ ಎರಡು ಕೋಟಿ ಈ ಗೃಹಲಕ್ಷ್ಮಿಗಳಿಗೆ ಅಮೌಂಟ್ ಅನ್ನ ಹಾಕ್ತಾ ಇದ್ದಾರೆ. ಅವ್ರ ಬಜೆಟ್ ಪ್ರಕಾರ ಒಂದು ವರ್ಷಕ್ಕೆ ಮೂವತ್ ಸಾವಿರ ಕೋಟಿ ಅಮೌಂಟ್ ಬೇಕಾಗುತ್ತೆ ಅಂತ ಅವ್ರು ತಿಳ್ಕೊಂಡ್ ಅಂದ್ಕೊಂಡಿದ್ರು. ಈಗ ಅದು ಹೆಚ್ಚು ಹೊರೆ ಆಗಿರೋದ್ರಿಂದ ಈಗ ಬೇರೆ ಬೇರೆ ವಿಧಾನಗಳಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಎರಡು ಲಕ್ಷ ಮಹಿಳೆಯರಿಗೆ ಈಗಾಗಲೇ ಅದು ಅಮೌಂಟು ಡಿಡಕ್ಟ್ ಆಗೋದಿಲ್ಲ ಅವ್ರಿಗೆ ಯಾವ್ದೇ ಕಾರಣಕ್ಕೂ. ಅವರು ಯಾಕೆ ಆಗೋದಿಲ್ಲ ಅಂದ್ರೆ ಈಗ ನಮ್ಮ ಎರಡ್ ಸಾವಿರ ರೂಪಾಯಿ ಈಗ ಹೆಚ್ಚು ಕಡಿಮೆ ಬರ್ತಾ ಇದೆ. ಹಾಗಾಗಿ ಈಗ ಏನಂದ್ರೆ ಆ ಬಜೆಟ್ ಈಗ ಅವ್ರ ಬಜೆಟ್ ಅನ್ಕೊಂಡಿದ್ದ ಜಾಸ್ತಿ ಹೋಗ್ತಾ ಇದೆ. ಮತ್ತೆ ಅರ್ಜಿ ಹಾಕೋರು, ತಿದ್ದುಪಡಿ ಮಾಡೋರು, ತೆಗಿಯೋರು, ಈ ಸಂಖ್ಯೆ ಯಾವಾಗ ರೇಷನ್ ಕಾರ್ಡ್ ಅಲ್ಲಿ ಸಮಸ್ಯೆ ಸ್ಟಾರ್ಟ್ ಆಯ್ತು ಅವರಿಗೆ ಈ ಇದನ್ನ ಕಡಿವಾಣ ಆಗ್ಬೇಕು ಅಂತೇಳಿ ಈಗ ತುಂಬಾ ಜನಕ್ಕೆ ಈಗ ಎರಡು ಲಕ್ಷ ಜನಕ್ಕೆ ಈಗಾಗಲೇ ಡಿಲೀಟ್ ಆಗೋಗಿದೆ. ಇನ್ನು ಆ ಪರಿಶೀಲನೆ ನಡೀತಾ ಇದೆ. ಈ ಸದ್ಯಕ್ಕೆ ನಿಮ್ಮ ಹದ್ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟ್ ಸದ್ಯಕ್ಕೆ ಪರಿಶೀಲನೆ ಮುಗಿಯೋವರೆಗೂ ನಿಮ್ಗೆ ಅಮೌಂಟ್ ಅನ್ನ ಹಾಕೋದಿಲ್ಲ. ಆ ವೇಟ್ ಮಾಡಿ ಹಾಕ್ತಾರೆ, ಆ ಸ್ವಲ್ಪ ಕಾಲಾವಕಾಶ ತಗೊಂಡು. ಈಗ ಏನ್ ಮೊನ್ನೆ ಬಂದಿದೆಯಲ್ಲ ಅವ್ರು ಬಂದಿದೆ ಅವ್ರಿಗೆ ಬಂದಿದೆ ಅಂತೇಳಿ ನೀವು ತಿಳ್ಕೊಂಡ್ರೆ ಅವ್ರಿಗೆ ಕೆಲವ್ರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿರ್ಲಿಲ್ಲ. ಹಾಗಾಗಿ ಅವ್ರಿಗೆ ಈಗ ಮೊನ್ನೆ ಹೋದ ವಾರದಲ್ಲಿ ಅವ್ರಿಗೆ ಆ ಬ್ಯಾಲೆನ್ಸ್ ಇರೋ ಹನ್ನೊಂದನೇ ಕಂತಿನ ಹಣವನ್ನ ಹಾಕಿದ್ದಾರೆ. ಅದು ಹನ್ನೆರಡನೇ ಕಂತಿನ ಹಣ ಅಲ್ಲ, ನೀವ್ ಹಂಗಂತ ಹೇಳಿ ತಿಳ್ಕೊಂಡು ಆ ಅನ್ಕೋಬೇಡಿ. ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಸದ್ಯಕ್ಕೆ ಹಾಕೋದಿಲ್ಲ. ಏನು ಮೂವತ್ ಸಾವಿರ ಕೋಟಿ ಅವರಿಗೆ ಈಗ ಹೊರೆ ಆಗ್ತಾ ಇದೆ, ಅದನ್ನ ಎಷ್ಟಾದ್ರೂ ಆದಷ್ಟು ಕಡಿಮೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಈಗ ಯಾವ ರೀತಿ ತನಿಖೆ ನಡೆಸ್ತಾ ಇದ್ದಾರೆ ಅಂದ್ರೆ ಅವ್ರು ಮುಂಚೆನೆ ಹೇಳಿದ್ರು, ಯಾರು ಆ ಗಂಡ ಅಥವಾ ಹೆಂಡತಿಯ ಆದಾಯ ಎಂಟು ಲಕ್ಷಕ್ಕಿಂತ ಮೀರಿರಬಾರ್ದು ಅಂತ ಹೇಳಿದ್ರು, ಅವರು ಕೂಡ ಹಾಕಿದ್ರು. ಕೆಲವ್ರು ಏನ್ ಮಾಡಿದಾರೆ, ಬಿಸ್ನೆಸ್ ನ ಗಂಡನ ಹೆಸರಲ್ಲಿ ಮಾಡ್ತಾ ಇರ್ತಾರೆ ಅಥವಾ ಹೆಂಡತಿ ಹೆಸರಲ್ಲಿ ಮಾಡಿ ಅವರು ಕೂಡ ಟ್ಯಾಕ್ಸ್ ಗಳನ್ನ ಕಟ್ತಾ ಇರ್ತಾರೆ. ಅಂತವ್ರು ಕೂಡ ಅರ್ಜಿಗಳನ್ನ ಹಾಕಿದ್ರು. ಹಾಗಾಗಿ ಅವ್ರಿಗೂ ಕೂಡ ಈ ಸತಿ ಎಲ್ಲರಿಗೂ ಕೂಡ ರಿಜೆಕ್ಟ್ ಮಾಡಿ ಹಾಕ್ತಾ ಇದ್ದಾರೆ. ಯಾವ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ I T department ಏನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನ ಸಹಾಯ ಪಡೆದು ಈಗ ಪರಿಶೀಲನೆ ನಡೀತಾ ಇದೆ. ಈಗಾಗಲೇ ಪರಿಶೀಲನೆ ಮಾಡಿ ಎರಡು ಲಕ್ಷ ಮಹಿಳೆಯರಿಗೆ ಈ ಅಮೌಂಟ್ ಅನ್ನ ಆ ಈಗಾಗಲೇ ರಿಜೆಕ್ಟ್ ಮಾಡಿ ಹಾಕಿದ್ದಾರೆ. ಈಗ ಇನ್ನೂ ಕೂಡ ಪರಿಶೀಲನೆ ನಡೀತಾ ಇದೆ. ಈ ಇನ್ನ ಪರಿಶೀಲನೆ ಅಂದ್ರೆ ನಮ್ಮ ಆಹಾರ ಇಲಾಖೆ ಕಡೆಯಿಂದ ಪರಿಶೀಲನೆ ಮಾಡ್ತಾರೆ. ಮತ್ತೆ ಯಾರು ಸ್ಯಾಲ್ರಿಗಳನ್ನ ತಗೊಳ್ತಾ ಇದ್ದಾರೆ, ಕೆಲವೊಂದನ್ನ ಟ್ಯಾಕ್ಸ್ ಗಳನ್ನ ಪೇ ಮಾಡ್ತಾ ಇದ್ದಾರೋ, ಕೆಲವೊಂದ್ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದು ಕೂಡ ಯಾರು ಈ ಗೃಹಲಕ್ಷ್ಮಿಗೆ ಅರ್ಜಿಗಳನ್ನ ಹಾಕಿದ್ರು ಅವ್ರಿಗೂ ಕೂಡ ಈ ಸತಿ ಕ್ಯಾನ್ಸಲ್ ಮಾಡ್ತಾರೆ. ಪರಿಶೀಲನೆ ನಡೀತಾ ಇದೆ. ಹಾಗಾಗಿ ಈ ಸತಿ ಇನ್ನೂ ತಡವಾಗಿ ಬರುತ್ತೆ ನಿಮ್ಗೆ ಅಕ್ಕಿ ಅಮೌಂಟ್ ಆಗ್ಲಿ ಕೂಡ ಅದು ಕೂಡ ಪರಿಶೀಲನೆ ನಡೀತಾ ಇದೆ. ಆ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಪರಿಶೀಲನೆ ನಡೀತಾ ಇದೆ. ಈಗಾಗ್ಲೇ ಎರಡ್ ಲಕ್ಷ ಆ ರಿಜೆಕ್ಟ್ ಆಗಿದ್ದಾರೆ. ಹೇಗೆ ರಿಜೆಕ್ಟ್ ಆಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಅಂದ್ರೆ, ನಾನು ಮುಂದ್ ಸ್ಕ್ರೀನ್ ನನ್ನ ಮುಂದೊಂದು ಸ್ಕ್ರೀನ್ ಅಲ್ಲಿ ನಿಮ್ಗೆ ಚಿತ್ರ ತೋರಿಸ್ತೀನಿ. ಆ ರೀತಿ ಅದು ಟ್ಯಾಕ್ಸ್ ಪೇ ಅಂತ ಬರುತ್ತೆ. ಅದನ್ನ ಎಲ್ಲೋಗಿ ಚೆಕ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬ್ಯಾಂಗ್ಳೂರ್ ಒನ್ ಕೇಂದ್ರಗಳಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಮೊಬೈಲ್ ನ ತಗೊಂಡು ಹೋದ್ರೆ ಅವ್ರು ನಿಮ್ಗೆ ಚೆಕ್ ಮಾಡಿ ಅವ್ರದೇ ಆದ ಫೀಸ್ ಅನ್ನು ತಗೊಳ್ತಾರೆ. ನೀವು ಅಲ್ಲಿ ಹೋಗಿ ಚೆಕ್ ಮಾಡಿಸ್ಕೋಬೇಕು. ಯಾರ್ದು ರಿಜೆಕ್ಟ್ ಆಗಿದೆ ಅಂತ ನೀವು ತಿಳ್ಕೋಬೇಕು ಅಂದ್ರೆ ನೀವು ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಹೋಗಿ ನೀವು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಆ ರೀತಿ ಅಲ್ಲಿ ನಿಮ್ಗೆ ತೋರಿಸ್ತಾರೆ ಟ್ಯಾಕ್ಸ್ ಪೇಯರ್ ಅಥವಾ ಏನಾಗಿದೆ ಅನ್ನೋದನ್ನ ಸ್ಟೇಟಸ್ ನ ನೋಡ್ತಾರೆ. ನಿಮ್ದು ರಿಜೆಕ್ಟ್ ಆಗಿದ್ರೆ ಮತ್ತೆ ಬರೋದಿಲ್ಲ. ನೀವೇನಾದ್ರೂ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಆದ್ರೂ ಕೂಡ ಟ್ಯಾಕ್ಸ್ ಪೇ ಬರ್ತಾ ಇದೆ ಅಂದ್ರೆ ನೀವು ಒಂದು ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಿ ನಿಮ್ ಅವರಿಂದ ಒಂದು ಲೆಟರ್ ಅನ್ನ ತಗೊಂಡ್ ಬರ್ಬೇಕು. ಅವರು ಚೆಕ್ ಮಾಡಿ ನಿಮ್ದು ಆ ಒಂದು ಲೆಟರ್ ಕೊಡ್ತಾರೆ. ಆ ಲೆಟರ್ ನ ನೀವು ಮಕ್ಕಳ ಮಹಿಳಾ ಕಲ್ಯಾಣ ಇಲಾಖೆಯಲ್ಲಿ ನೀವು ಅದನ್ನ ಕೊಟ್ಬಿಟ್ಟು ನೀವು ಅಲ್ಲಿ ಕೊಟ್ರೆ ಅವರು ಮುಂದಿನ ಪ್ರೊಸೆಸ್ ನ ಮಾಡ್ತಾರೆ. ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೆ ಅವರಿಗೆ ಕಡಾಖಂಡಿತವಾಗಿ ಹೇಳಿದ್ದಾರೆ ನಮ್ಮ ಆ ಮಹಿಳಾ ಮಹಿಳಾ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಸಚಿವರಾದಂತ ಆ ಹೆಬ್ಬಾಳ್ಕರ್ ಅವರು. ಹ್ಮ್ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ, ನಿಮ್ಮ ನಿಮ್ಮ ಇಲಾಖೆ ಕಡೆಯಿಂದ ಮಹಿಳಾ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೆ ಅವರಿಗೆ ಕಡಾಖಂಡಿತವಾಗಿ ಒಂದು ಹಿಂಬರಹವನ್ನ ಕೊಡಿ, ಅವ್ರಿಗೆ ಪ್ರಿಂಟ್ ಹಾಕಿ ಕೊಡಿ, ಅವ್ರಿಗೆ ಅರ್ಥ ಆಗುತ್ತೆ. ನೀವು ಸುಮ್ನೆ ಅಲ್ಲಿ ಈಗ ಬರುತ್ತೆ ಆಗ ಬರುತ್ತೆ ಅಂತ ಓಡಾಡ್ಸ್ಬೇಡಿ, ಅವ್ರಿಗೆ ಹಿಂಬರಹವನ್ನ ಕೊಡಿ ನೀವು ನಿಮ್ಮ ಇಲಾಖೆ ಕಡೆಯಿಂದ ಒಂದು ಟ್ಯಾಕ್ಸ್ ಪೇಯರ್ ಅಂತ ಹೇಳಿ, ಅದಕ್ಕೋಸ್ಕರ ನಿಮ್ಗೆ ಬರೋದಿಲ್ಲ ಹಣ ಅಂತೇಳಿ ಅವರಿಗೆ ಕಡಾಖಂಡಿತವಾಗಿ ಒಂದು ಹಿಂಬರಹವನ್ನ ಕೊಡಿ ಅವರಿಗೆ ಅಂತ ಹೇಳಿದ್ದಾರೆ. ಹಾಗೆ ಕೆಲವರು ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡಲ್ವೋ ಅವರು ಖಂಡಿತವಾಗಿ ಈ ಅಮೌಂಟ್ ನೀವು ಹೋಗಿ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಆ ಫಾರಂ ನ ತಗೊಂಬಂದು ಮಹಿಳಾ ಮಕ್ಕಳ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ಕೊಟ್ರೆ ಅವರು ನಿಮ್ಗೆ ಅಪ್ಡೇಟ್ ಮಾಡಿ ಕೊಡ್ತಾರೆ. ಹಾಗೆ ಮತ್ತೇನಾದ್ರೂ ಅರ್ಜಿ ಸಲ್ಲಿಸಿ ಅಂದ್ರೆ ನೀವು ಮತ್ತೆ ಕರ್ನಾಟಕ ಒಂದು ಗ್ರಾಮ ಒಂದು ಕೇಂದ್ರಗಳಿಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ಬೇಕಾಗುತ್ತೆ. ಆದಷ್ಟು ಈ ಸತಿ ಮಾತ್ರ ಕಡಾಖಂಡಿತವಾಗಿ ಆಲ್ರೆಡಿ ಎರಡು ಲಕ್ಷ ಮಹಿಳೆಯರಿಗೆ ಆ ರಿಜೆಕ್ಟ್ ಆಗಿದೆ. ಇನ್ನು ಎಷ್ಟು ಲಕ್ಷ ಮಹಿಳೆಯರು ರಿಜೆಕ್ಟ್ ಆಗ್ತಾರೋ ಗೊತ್ತಿಲ್ಲ. ನೀವೇನಾದ್ರೂ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅನ್ನೋದು ನೀವು ಹೋಗಿ ಸ್ಟೇಟಸ್ ನ ಚೆಕ್ ಮಾಡಿಸಿ, ಚೆಕ್ ಮಾಡಿಸಿದ ಮೇಲೆ ನಿಮ್ಗೆ ಏನಾದ್ರೂ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಆದ್ರೂ ಕೂಡ ಟ್ಯಾಕ್ಸ್ ಪೇ ಅಂತ ಬಂದಿದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಲೆಟರ್ ನ ತಗೊಂಡೋಗಿ ಕೊಡಿ, ಅದು ನಿಮ್ಮ ಅಮೌಂಟ್ ಮುಂದುವರಿಬಹುದು. ಹಾಗಾಗಿ ಈಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣ ಪರಿಶೀಲನೆ ಮಾಡಿ ಅಂತೇಳಿ. ಹಾಗಾಗಿ ಈ ರೀ ಈಗ ಸದ್ಯಕ್ಕಂತೂ ನಿಮ್ಗೆ ಅಮೌಂಟ್ ಬರೋದಿಲ್ಲ. ನೀವು ಹೋಗಿ ಈಗ್ಲೇ ಹೋಗಿ ನಿಮ್ಮ ಆ ಡಿ ಬಿ ಟಿ ಏನಾಗಿದೆ ನಿಮ್ಮ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನೋದನ್ನ ಚೆಕ್ ಮಾಡಿಸ್ಕೊಳ್ಳಿ. ಹಾಗೆ ಚೆಕ್ ಮಾಡಿಸ್ ಎಲ್ಲಿ ಚೆಕ್ ಮಾಡಿಸ್ಕೋಬೇಕು ಅಂತೇಳಿ ನಾನು ನಿಮ್ಗೆ ಹೇಳಿದ್ದೀನಿ. ಕರ್ನಾಟಕ ಒಂದ್, ಗ್ರಾಮ ಒಂದ್, ಬೆಂಗಳೂರು ಒಂದ್ ಕೇಂದ್ರಗಳಲ್ಲಿ ಸ್ಟೇಟಸ್ ನ ಚೆಕ್ ಮಾಡಿಸ್ ಚೆಕ್ ಮಾಡ್ಕೊಳ್ತಾರೆ. ಆ ಏನ್ ತಗೊಂಡೋಗ್ಬೇಕು ಅಂದ್ರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತೆ ಮೊಬೈಲ್ ನ ತಗೊಂಡೋದ್ರೆ ಅವರು ಸ್ಟೇಟಸ್ ನ ಚೆಕ್ ಮಾಡ್ಕೊಡ್ತಾರೆ. ನೀವೇನಾದ್ರೂ ಟ್ಯಾಕ್ಸ್ ಪೇ ಆಗಿಲ್ಲ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಲೆಟರ್ ಕೊಡಿ, ಅದು ಚೇಂಜಸ್ ಆಗ್ಬಹುದು. ಆ ಏನಾದ್ರೂ ಟ್ಯಾಕ್ಸ್ ಪೇ ಆಗಿದ್ರೆ ನೀವು ಮಕ್ಕಳ ಮಹಿಳಾ ಇಲಾಖೆಯಲ್ಲಿ ಹೋದ್ರೆ, ನೀವು ಅಲ್ಲಿ ಹೋದ್ರೆ ಬೇರೆ ಎಲ್ಲೂ ಸಿಗೋದಿಲ್ಲ. ಅಲ್ಲಿ ಹೋದ್ರೆ ನಿಮ್ಗೆ ಹಿಂಬರವನ್ನ ಕೊಡ್ತಾರೆ. ಯಾಕೆ ಅಂತೇಳಿ ನೀವು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಹಾಗಾಗಿ ಈ ಈ ಸತಿ ನಿಧಾನವಾಗಿ ಬರುತ್ತೆ, ತಾಳ್ಮೆಯಿಂದ ಕಾಯಿ. ಹಾಗೆ ಚೆಕ್ ಮಾಡಿಸ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನೀವೇನಾದ್ರೂ ನಮ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಒಳ್ಳೊಳ್ಳೆ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೀವು ನನ್ನ ವಿಡಿಯೋನ ನೋಡಿದ್ದಕ್ಕೆ ಎಲ್ರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you for watching.